ಪಾಣೇಗಾಂ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರ ಜನ್ಮದಿನದ ಅಂಗವಾಗಿ ಇಂದು ಸರಳ ಹಾಗೂ ಸಾಂಪ್ರದಾಯಿಕ ರೀತಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲಾ ಮಕ್ಕಳಿಗೆ ನೋಟ್ಬುಕ್ಕುಗಳು ಹಾಗೂ ಕೆಲ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ಗಳು, ಕಂಪಾಸ್ ಬಾಕ್ಸ್ಗಳು ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಪೆನ್ಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ಚಂದ್ರಮ್ಮಪ್ಪ ಮುಚ್ಚಕೆಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ್ ಕಾರಬಾರಿ, ಸದಸ್ಯ ನಾಗೇಶ್ ಡಿ ಮುಚಕೆಡ, ಹುಸೇನ್ ಸಾಬ್ ಮೋಹಜನ, ಎಸ್ಡಿಎಂಸಿ ಅಧ್ಯಕ್ಷ ಸಂತೋಷ್ ಕೆರಮಗಿ, ಉಪಾಧ್ಯಕ್ಷ ಶಿವಾನಂದ್ ಮಾಂಗ್ ಮತ್ತು ಗ್ರಾಮದ ಮುಖಂಡರಾದ ಹನುಮಂತರಾಯ ಮಾಲಿ ಪಾಟೀಲ್, ಗುರುಪಾದಯ್ಯ ಸ್ವಾಮಿ, ಶಿವಲಿಂಗಪ್ಪ ಮಾಲಿ ಪಾಟೀಲ್, ರೇವಪ್ಪ ಮುಚಕೆಡ, ಸಿದ್ದಪ್ಪ ಬಾಸಗಿ, ಸೂರ್ಯಕಾಂತ ಅಷ್ಟಗಿ, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷ ಕುಪೇಂದ್ರ ಗುಂಡು ರಾಥೋಡ್, ನಸೀರ್ ಇನಾಮ್ದಾರ್, ರಾಜೇಂದ್ರ ಮುಚ್ಕೆಡ, ಭೀಮಾಶಂಕರ್ ಮುಚಕೆಡ, ನಾಗೇಶ ಗಂಗನಕಾಲ, ಗುಂಡಪ್ಪ ಮುಚಕೆಡ, ವೆಂಕಟ್ ಪವರ್, ರೇವಣಸಿದ್ದಪ್ಪ ಗುಂಡಗುರ್ತಿ, ಆಶಿಫ್ ಇನಾಮ್ದಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಗ್ರಾಮದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಮಕ್ಕಳಿಗೆ ನೀಡಲಾದ ಶಿಕ್ಷಣ ಸಾಮಗ್ರಿಗಳು ಅವರ ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರಿಯಾಗುವ ವಿಶ್ವಾಸ ವ್ಯಕ್ತವಾಯಿತು.
ಶಾಸಕರು ನಮ್ಮ ಪಾಣೆಗಾಂವ್ ಗ್ರಾಮಕ್ಕೆ ಸುಮಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಹಾಕಿಕೊಂಡು ನಮ್ಮ ಪಾಣೆಗಾಂವ್ ಗ್ರಾಮ ಅಂತಂದ್ರೆ ಬಹಳಷ್ಟು ಒಂದು ಹತ್ತಿರದಿಂದ ನೋಡುವಂತ ಶಾಸಕರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಜಿ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತಕ್ಕಂಥದ್ದು. ಸುಮಾರು ನಮ್ಮ ಪಾಣೆಗಾಂವ್ ಗ್ರಾಮಕ್ಕೆ ಎರಡೂವರೆ ವರ್ಷಗಳಲ್ಲಿ ಸುಮಾರು ಆರು ಏಳು ಕೋಟಿ ಏಳು ಕೋಟಿ ರೂಪಾಯಿ ಅನುದಾನ ನಮ್ಮ ಪಾಣೆಗಾಂವ್ ಗ್ರಾಮಕ್ಕೆ ಅತ್ಯಂತ ಒಂದು ಸ ಆ, ಕಡಿಮೆ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ನಮ್ಮ ಪಾಣೆಗಾಂವ್ ಗ್ರಾಮಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಅಧಿಕಾರ, ಆಯುಷ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ಕೊಟ್ಟು ನಮ್ಮ ಬಡ ಜನರ ಒಂದು ಆ, ಸೇವೆ ಮಾಡುವಂತ ಶಕ್ತಿ ಅವರಿಗೆ ಭಗವಂತ ಕೊಡ್ಲಿ ಅಂತಕ್ಕಂಥ ಒಂದು ಆಶಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಜನ್ಮದಿನವನ್ನು ನಮ್ಮ ಪಾಣೆಗಾಂವ್ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಮ್ಮೆಲ್ಲ ಪಾಣೆಗಾಂವ್ ಗ್ರಾಮದ ಮುಖಂಡರ ಒಂದು ಸಮ್ಮುಖದಲ್ಲಿ ಗ್ರಾಮಸ್ಥರು ಮತ್ತು ಯುವಕರು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ತಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಅವರ ಜನ್ಮದಿನವನ್ನು ಕೇಕ್ ಕಟ್ ಮಾಡುವ ಮುಖಾಂತರ ಆಚರಣೆ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಆ ಶುಭ ಕೋರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಜನ್ಮದಿನ.